ಯಳಂದೂರು ತಾಲೂಕಿಗೆ ರಾಜ್ಯ ಸರ್ಕಾರವು ಒಂದು ಕೋಟಿ ಹನ್ನೆರಡು ಲಕ್ಷ ಮೊತ್ತದ ಅನಿರ್ಬಂಧಿತ ಕಾಮಗಾರಿಗಳಿಗೆ ಅನುದಾನವನ್ನು ನೀಡಿದ್ದು, ತಾಲೂಕಿನ ವಿವಿಧ ಗ್ರಾಮಗಳಿಗೆ ಕಾಮಗಾರಿಗಳನ್ನು ಹಂಚಿಕೆ ಮಾಡಲಾಗಿದೆ. ಆದರೆ ಕಾಮಗಾರಿಯು ನಡೆಯದಿದ್ದರೂ ತಾಲೂಕು ಪಂಚಾಯಿತಿ ಎಇ ಸಂತೋಷ್ ಕುಮಾರ್ ಕಾಮಗಾರಿಗಳ ಬಿಲ್ಗಳನ್ನು ಬರೆಯುತ್ತಿದ್ದಾರೆ ಎಂದು ಯಳಂದೂರು ತಾಲೂಕು ಗುತ್ತಿಗೆದಾರರ ಸಂಘ ಆರೋಪಿಸಿದೆ. ಪ್ರಾರಂಭವಾಗದ ಕಾಮಗಾರಿಗೆ ಎಇ ಎಂಬಿ ಮತ್ತು ಬಿಲ್ ಬರೆದು ಅನುದಾನವನ್ನು ದುರ್ಬಳಕೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಇನ್ನು ತಾಲೂಕು ಪಂಚಾಯಿತಿಯ ಇಒ ಸಂಘದ ಸದಸ್ಯರ ಸಮ್ಮುಖದಲ್ಲಿ ಬಿಲ್ಗಳ ತಪಾಸಣೆಯನ್ನು ಮಾಡಿದರು. ಬಿಲ್ ತಪಾಸಣೆಯಲ್ಲಿ ಕಾಮಗಾರಿ ನಡೆಯದಿದ್ದರೂ ನಕಲಿ ಫೋಟೋಗಳನ್ನು ಸೃಷ್ಟಿಸಿರುವುದು ಪತ್ತೆಯಾಗಿದ್ದು, ಎಇ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಮಾರ್ಚಲ್ಲಿ ಹೆಚ್ಚುವರಿಯಾಗಿ ಒಂದು ಕೋಟಿ ಹನ್ನೆರಡು ಲಕ್ಷ ಗ್ರ್ಯಾಂಟ್ ಬಂದಿತ್ತು. ಇದು ಕಂಪ್ಲೀಟ್ ಅವ್ಯವಹಾರ ಆಗಿದೆ. ಯಾವುದೇ ಕಾಮಗಾರಿ ನಡೆದಿಲ್ಲ, ಅದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಅದಕ್ಕೀಗ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅಂತೇಳಿ ನಾವು ಇ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ದೀವಿ. ಅವರು ದಾಖಲೆ ತಗೊಂಡು ಇವಾಗ ಬರ್ತಾ ಇದ್ದಾರೆ. ಆ ಸ್ಪಾಟಲ್ಲಿ ಪರಿಶೀಲನೆ ಮಾಡಿ ಅವ್ರ ಮೇಲೆ ಏನು ಕರೆಕ್ಟಾಗಿ ಕೆಲಸ ಇದ್ದರೆ ತೊಂದರೆ ಇಲ್ಲ, ಇಲ್ಲ ಅಂದರೆ ಯಾರ ಮೇಲೆ ಏನು ಕ್ರಮ ತಗೊಳ್ಬೇಕು ಅದನ್ನು ತಗೊಳ್ಬೇಕು.
ಏ, ನಿಮ್ಗೆ ಹೆಂಗ್ ಗಮನಕ್ಕೆ ಬಂತು ಅದು ಈ ಥರ ಅವ್ಯವಹಾರ ನಡೆದಿದೆ ಅಂತ?
ಈಗ ನಮಗೆ ಈಗ ನಾವು ನಾವು ಒಬ್ರು ಕಾಂಟ್ರಾಕ್ಟ್ರು, ನಾವೆಲ್ಲ ಕಾಂಟ್ರಾಕ್ಟ್ರ್ ಇಲ್ಲಿರೋರು, ಜೊತೆಗೆ ಸಾರ್ವಜನಿಕರು ಇದ್ದಾರೆ.
ಇಲ್ಲಿರೋರು ಎಲ್ಲ ಕಂಪ್ಲೀಟ್.
ನಮ್ಗೀಗ ಹದಿನಾಲ್ಕನೇ ತಾರೀಕಲ್ಲಿ ಅದು ಆಕ್ಷನ್ ಪ್ಲಾನ್ ಆಗಿದೆ.
ಹ್ಮ್.
ವಿತಿನ್ ಒನ್ ವೀಕಲ್ಲಿ ಅಗ್ರಿಮೆಂಟ್ ಆಗಿ, ಎ ಡಿ ಎಮ್ ಆಗಿ, ಟೆಕ್ನಿಕಲ್ ಆಗಿ ಅದಕ್ಕೆ ವರ್ಕ್ ಆರ್ಡರ್ ಕೊಟ್ಟು ಕಾಮಗಾರಿ ಹೆಂಗ್ ಮುಗಿಯಕ್ಕೆ ಸಾಧ್ಯ?
ನೀತಿ ಸಂಹಿತೆ ಜಾರಿ ಮೇಲೆ ಆಗಿರೋದು ಈ ಥರ. ಹಾಂ.
ಬಟ್ ಹಳೆ ಡೇಟ್ಗೆ ಮಾಡ್ಕೊಂಡಿರ್ತಾರೆ, ಅದಿರ್ಲಿ. ಬಟ್ ಒಂದು ವಾರದಲ್ಲಿ ಇದು ಹೆಂಗ್ ಆಗಕ್ ಸಾಧ್ಯ?
ಬಿಲ್ಲು ಆಗುವ.
ಬಿಲ್ಲು ಆಗಿ ಬಿಲ್ ಸಬ್ಮಿಟ್ ಆಗ್ತಾ ಇದೆ, ಹೆಂಗ್ ಆಗಕ್ ಸಾಧ್ಯ?
ಫೋಟೋಗಳು ನೋಡಿದ್ರೆ.